ವರ್ಕರ್ಸ್ ಇಂದ ನನ್ನಲ್ಲಿ ಡ್ರೈವರ್ಸು ಮತ್ತೆ gig workers, Swiggy, Zomato, gig workers ಅಂದ್ರೆ ಆ, ಸಾಮಾನ್ಯವಾಗಿ ಅರ್ಥ ಆಗಲ್ಲ. ಸೊ ಅದರಿಂದ Swiggy, Zomato delivery boys, U C workers, so ಇಂಥ ವರ್ಕರ್ಸ್ನ ನಾನು ಆರ್ಗನೈಸ್ ಮಾಡ್ತೀನಿ. ಆ, ಮೊದಲನೇದಾಗಿ ನಾವು ಇಲ್ಲಿ ಹೋರಾಟಕ್ಕೆ ಬಂದಿರೋದು ನಮ್ಮ ವಾಯ್ಸು ವಿಧಾನಸೌಧವರೆಗೂ ಕೇಳಿಸ್ಬೇಕು. ಸೊ ಅದಕ್ಕೆ ಒಂದು ಸ್ಲೋಗನ್ ಕೂಗೋಣವಾ? ನಾನು ವರ್ಕರ್ಸ್ ಪವರ್ ಅಂತೀನಿ, ನೀವು ಯೂನಿಯನ್ ಪವರ್ ಅನ್ಬೇಕು. So workers power, workers power, union power, workers power. ನೋಡಿ, ನಮ್ ವಾಯ್ಸ್ ವಿಧಾನಸೌಧವರೆಗೆ ಹೋಗಿಲ್ಲ ಅಂದ್ರೆ ನಮ್ಗೆ ಹೆಂಗೆಲ್ಲಿ ಸಿಗುತ್ತೆ? ಸೊ ಹಾಗೆ ಗಿಗ್ ವರ್ಕರ್ಸ್ ಅಲ್ಲಿ ಆ ನಮ್ಮ ಡ್ರೈವರ್ಸ್ ಮತ್ತೆ ಡೆಲಿವರಿ ಬಾಯ್ಸ್ ಬಗ್ಗೆ ಆ, ಏನೇನೆಲ್ಲ ತೊಂದರೆ ಆಗ್ತಿದೆ ಅಂತ ಆ ಮೀಡಿಯಾ ಮುಖಾಂತರ, ಈ ವೇದಿಕೆ ಮುಖಾಂತರ ತಿಳಿಸ್ಕೊಡ್ಬೇಕಾಗುತ್ತೆ. ಆ ನಮ್ಮ ಬಾಬು ಮ್ಯಾಥ್ಯೂ ಸರ್ ಇದ್ದಾರೆ, ಪ್ರೊಫೆಸರ್. ಸುಮಾರು ಸತಿ ಗಿಗ್ ವರ್ಕರ್ಸ್ ಬಗ್ಗೆ ನಮ್ಮ ಕರ್ನಾಟಕ ಸರ್ಕಾರ ಒಂದು ಹದಿನೆಂಟರಿಂದ ಇಪ್ಪತ್ತು ಮೀಟಿಂಗ್ ಕರೆದಿದ್ದಾರೆ ಅಲ್ಲ ಸರ್? ಹದಿನೆಂಟರಿಂದ ಇಪ್ಪತ್ತು ಮೀಟಿಂಗ್ ಕರೆದಿದ್ದಾರೆ. ಇವ್ರ ಬಗ್ಗೆ ಒಂದು ಕಾನೂನು ಮಾಡ್ಬೇಕು, ಇವ್ರ ಬಗ್ಗೆ ಒಂದು ವೆಲ್ಫೇರ್ ಬೋರ್ಡ್ ಮಾಡ್ಬೇಕು, ಇವ್ರಿಗೆ ಒಳ್ಳೇದ್ ಮಾಡ್ತೀವಿ ಅಂತ ಬರೀ ಆಶ್ವಾಸನೆಗಳು ಕೊಡ್ತಾ ಇದ್ದಾರೆ. ಮತ್ತೆ ಆ, ನಮ್ಮ ಕರ್ನಾಟಕ ಲೇಬರ್ ಮಿನಿಸ್ಟರ್ ಸಂತೋಷ್ ಲಾಡ್ ಅವ್ರು ಇದ್ದಾರಲ್ಲ, ಎಲ್ಲೋ ಒಂದ್ ಕಡೆ ನಮಗನ್ಸ್ತಿದೆ ಸಂತೋಷ್ ಲಾಡ್ ಅವರು ಈ ಅಗ್ರಿಗೇಟರ್ ಕಂಪ್ನಿಗಳು ಮುಂದೆ ಎಲ್ಲೋ ವೀಕ್ ಆಗ್ಬಿಟ್ಟಿದಾರೇನೋ ಅನ್ಕೋತ. ಇವ್ರಿಗೆ ಅಷ್ಟು ಪವರ್ ಇಲ್ವಾ? ಅಗ್ರಿಗೇಟರ್ ಕಂಪ್ನೀಸು ಆ ಇವ್ರಿಗೆ ಇವ್ರು ಮಾಡಿರೋ ಅಂತ ಬಿಲ್ಲು ಡ್ರಾಫ್ಟಿಂಗ್ ರೆಡಿ ಆಗಿದೆ, ಎಲ್ಲ ಆಗಿದೆ, ಆದ್ರೆ ಇಂಪ್ಲಿಮೆಂಟ್ ಆಗಕ್ಕೆ ಮಾಡ್ಕೊಡಕ್ ಆಗ್ತಾ ಇಲ್ಲ. ಎಲ್ಲೋ ಸಿದ್ದರಾಮಯ್ಯ ಅವರ ಸರ್ಕಾರ ಎಲ್ಲೋ ಫೇಲ್ ಆಗ್ತಿದೆ ಈ ವರ್ಕರ್ಸ್ ಬಗ್ಗೆ ಕೆಲಸ ಮಾಡ್ಕೊಡಕ್ಕೆ. ವರ್ಕರ್ಸ್ ನ ಆ, ಒಂದು ಇವ್ರಿಗೆ ಏನ್ ತೊಂದರೆಗಳಾಗ್ತಿದೆ ಅದ್ರ ಬಗ್ಗೆ ಇವ್ರಿಗೆ ಒಂದು ಕಾನೂನು ಮಾಡೋಣ ಅಂತ. ಯಾಕಂದ್ರೆ ಈ ಕಂಪನಿಗಳೇನಿದೆ Ola, Uber, Ola, Uber, Swiggy, Zomato ಮತ್ತೆ ಯು ಸಿ ವರ್ಕರ್ಸ್, ನಮ್ಮ ಹೆಣ್ಮಕ್ಳು ಅದ್ರಲ್ಲಿ ತುಂಬಾ ಜನ ಕೆಲಸ ಮಾಡ್ತಿದ್ದಾರೆ ಬ್ಯೂಟಿ ಪಾರ್ಲರ್ ಅಲ್ಲಿ, ಮತ್ತೆ ಕೆಲವೊಂದು ಹಲವಾರು ಸೆಕ್ಟರ್ ಅಲ್ಲಿ ಕೆಲಸ ಮಾಡ್ತಿದ್ದಾರೆ. ಸೊ ಆದ್ರೆ ಅವ್ರಿಗೆ ಆಗ್ತಾ ಇರೋ ತೊಂದ್ರೆ ಈ I D blocking ಆಗಿರ್ಬೋದು. I D block ಮಾಡ್ತಾರೆ, ಕೆಲ್ಸಕ್ಕೆ ಅಂತ ಸೇರ್ಸ್ಕೊಂತಾರೆ, ಕೆಲಸ ಮಾಡ್ತಾರೆ ಅವರು. ಎಷ್ಟು ಅವರು? ಹನ್ನೆರಡು ಅವರು, ಹದ್ನಾಲ್ಕು ಅವರು ರೋಡಲ್ಲಿ. ಒಂಥರ ಮನುಷ್ಯನ್ಗೆ ಮನುಷ್ಯತ್ವ ಅನ್ನೋದು ಹೋಗ್ಬಿಟ್ಟು ಇವ್ರಿಗೆ ರೋಬೋಟ್ ತರ ಮಾಡ್ಬಿಟ್ಬಿಡ್ತಾರೆ. ಫೋರ್ಟೀನ್ ಅವರ್ಸ್ ಇವ್ರು ಕೆಲಸ ಮಾಡ್ಬೇಕು. ಅದ್ರಲ್ಲೂ ಕೂಡ ಯಾರಾದ್ರೂ ಒಬ್ಬ ಕಸ್ಟಮರ್ ಬಂದು ಇವ್ರಿಗೆ ರೇಟಿಂಗ್ ಕಡಿಮೆ ಮಾಡ್ದ ಅಂದ್ರೆ ಇವ್ರ ಐ ಡಿನ ಬ್ಲಾಕ್ ಮಾಡ್ತಾರೆ. I D block ಮಾಡಿದ್ರೆ ಅಷ್ಟೇ, ಅವ್ನ್ ಮತ್ತೆ ಆ ಆಪ್ ಅಲ್ಲಿ ಕೆಲಸ ಮಾಡಂಗಿಲ್ಲ.
ಅವನು ಅವ್ರ ಹೆಂಡತಿ ಮಕ್ಕಳನ್ನ ಸಾಕಂಗಿಲ್ಲ. ಸೊ ಈ ರೀತಿಯ ತೊಂದರೆಗಳು ಕೊಡ್ತಾ ಇದ್ದಾರೆ. ಮೊನ್ನೆ ಯಾವ್ದವನು ಝೊಮ್ಯಾಟೊ ಸಿ ಇ ಹೇಳ್ತಾರೆ, ಆ, ನಮ್ಮ ಪ್ರತಿ ವರ್ಕರು ಪ್ರತಿ ತಿಂಗಳು ಟ್ವೆಂಟಿ ಸಿಕ್ಸ್ ತೌಸಂಡ್ ದುಡಿತಿದಾರಂತ. ಅವರು ಬರೀ ಪಿ ಆರ್ ನಾಟಕ ಮಾಡೋದಲ್ಲ, ಪಬ್ಲಿಸಿಟಿಗೋಸ್ಕರ ಇವ್ರು ಮಾಡ್ತಿದಾರಲ್ಲ, ಅವ್ರಿಗೆ ನಿಜವಾಗ್ಲೂ ಅವ್ರ ಮಾತು ನಿಜ ಆಗಿದ್ರೆ ಇದೇ ಒಂದು ನಮ್ಗೆ ಪರ್ಮನೆಂಟ್ ವೇಜಸ್ ಮಾಡ್ಬಿಟ್ಬಿಡ್ಲಿ ಅಲ್ವಾ ಸರ್? ಇಪ್ಪತ್ತಾರು ಸಾವಿರ ಪ್ರತಿ ತಿಂಗಳು ಎಂಟು ಅವರ್ ಏನ್ ಕೆಲಸ ಮಾಡೋದಿದೆ ನಮ್ಮ ವರ್ಕರ್ಸ್ ಮಾಡ್ತಾರೆ, ಅವರು ಕೆಲಸ ಮಾಡ್ಬಿಟ್ಬಿಡ್ಲಿ. ಸೊ ರೀಸೆಂಟ್ಲಿ ಸೆಂಟ್ರಲ್ ಗೌರ್ಮೆಂಟ್ ಇಂದನೂ ಕೂಡ ಒಂದು ಅನೌನ್ಸ್ಮೆಂಟ್ ಆಯ್ತು. ನಿರ್ಮಲಾ ಸೀತಾರಾಮನ್ ಮತ್ತೆ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಗಿಗ್ ವರ್ಕರ್ಸ್ ಬಗ್ಗೆ ನಾವು ಒಂದು ಬಿ- ಇದು ಒಂದು ಕಾನೂನು ತರ್ತಿದೀವಿ, ಗಿಗ್ ವರ್ಕರ್ಸ್ಗೆ ಸೋಷಿಯಲ್ ಸೆಕ್ಯೂರಿಟಿಯಲ್ಲಿ ಒಂದು ದಾಯರೆಯಲ್ಲಿ ತರ್ತಾ ಇದೀವಿ ಅಂತ. ಸೊ ನಾವು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸೋಷಿಯಲ್ ಸೆಕ್ಯೂರಿಟಿ ಅನ್ನೋದೊಂದು ಹೆಸರು ಇವ್ರು ತಂದು ಟ್ವೆಂಟಿ ಟ್ವೆಂಟಿಯಲ್ಲಿ ಈ ಶ್ರಮ್ ಕಾರ್ಡ್ಸ್ ನಮ್ಮ ವರ್ಕರ್ಸ್ ಮಾಡ್ಕೊಟ್ಟಿದೀವಿ. ಇವತ್ತಿನ ತನಕ ಅದು ಆ ಕಾರ್ಡ್ ಹಳೇದಾಗ ಆಗೋಗಿದೆ, ಉಜ್ಜೋಗಿದೆ. ಆದ್ರಿಂದ ಇವನು ಏನು ಬೆನಿಫಿಟ್ಸ್ ಪಡ್ಕೊಂಡಿಲ್ಲ. ವರ್ಕರ್ಸ್ ನೋಡಿ, ಏ ಯಾವುದೇ ಒಂದು ಬೆನಿಫಿಟ್ ಬರುತ್ತೆ ಅಂದ್ರೆ ಅವನು ಅರ್ಧ ದಿನ ಕೆಲಸ ಬಿಟ್ಟು ಆ ಕಾರ್ಡ್ ಇಂದ ಬಿದ್ದು ಏನು ನಾನ್ ಕೆಲಸ ಮಾಡ್ತಾ ಇದ್ದೀನಿ, ನನ್ಗಿಲ್ಲ ಅಂದ್ರೆ ನನ್ನ ಮಕ್ಕಳಿಗಾದ್ರೂ ಎಜುಕೇಶನ್ ಏನಾದ್ರು ಬೆನಿಫಿಟ್ ಸಿಗ್ಬೋದೇನೋ ಸರ್ಕಾರದಿಂದ, ಅಥವಾ ನಮ್ಮ ಆ, ಹೆಣ್ಮಕ್ಳು ಮೆಟರ್ನಿಟಿಗೆ ಮೆಟರ್ನಿಟಿಗೆ ಏನಾದ್ರೂ ಸಿಗುತ್ತೇನೋ. ಸೊ ಇಂಥ ಸವಲತ್ತುಗಳ ಬಗ್ಗೆ ನಾ ನಾವು ವರ್ಕರ್ಸ್ ಎಷ್ಟು ಆ, ಕಾಳಜಿ ವಹಿಸಿ ಆ, ಮತ್ತೆ ಯೂನಿಯನ್ಸ್ ಕೂಡ ಅದರಿಂದ ಕೆಲಸ ಮಾಡ್ತೀವಿ. ಆದ್ರೂ ಕೂಡ ಸರ್ಕಾರ ಬರೀ ನಮ್ಗೆ ಚೇರಳೆನ್ ತಿನ್ಸೋ ಅಂತ ಕೆಲಸ ಮಾಡಿ ಈ ಒಂದು ಕೆಲಸನ ಮಾಡುತ್ತೆ. ಮತ್ತೆ specially aggregator companies, central government, ನಾನು ಡೆಲ್ಲಿಗೆ ಹೋಗಿದ್ದೆ, ಸೆಂಟ್ರಲ್ ಲೇಬರ್ ಮಿನಿಸ್ಟರ್ ಕೂಡ ಮೀಟ್ ಮಾಡಿದೆ ಅವ್ರ ಆಫೀಸಲ್ಲಿ. ಸೊ ಅಲ್ಲಿ ಆ, ಒಂದು ಮೀಟಿಂಗ್ ಅಲ್ಲಿ ನಮ್ಮ ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಇದ್ರು. ಸೊ ಅಲ್ಲಿ ಹೇಳ್ತಾರೆ ಡೇಟಾ ಡೇಟಾ ನೋಡಿ, ಯಾವುದೇ ಒಂದು ಅಗ್ರಿಗೇಟರ್ ಕಂಪನಿ ಡೇಟಾ ಕೊಡಕ್ ರೆಡಿ ಇಲ್ಲ. ನಿಮ್ಮಲ್ಲಿ ನಿಮ್ಮ ಕಂಪನಿಯಲ್ಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಡೇಟಾ ಅವರು ಟ್ರಾನ್ಸ್ಪರೆನ್ಸಿ ಆಗಿ ಕೊಡಕ್ಕೆ ಸರ್ಕಾರಕ್ಕೆ, ನಮ್ಮ ಯೂನಿಯನ್ ಅವ್ರಿಗಲ್ಲ. ಯೂನಿಯನ್ ಅವ್ರಂದ್ರೆ ಏನಾದ್ರು ಮಾಡ್ಬಿಡ್ತಾರೆ ಅಂತ ಅಂತ ಒಂದ್ ಭಯ ಇರುತ್ತೆ. ಯಾವ್ದಾದ್ರು ಒಂದು ಯೂನಿ ಯೂನಿವರ್ಸಿಟಿ ಅವ್ರಿಗಲ್ಲ, ಸರ್ಕಾರಕ್ಕೆ ಕೊಡಿ ಅಂದ್ರೆ ಅದು ಅವ್ರು ಕೊಡಲ್ಲ. ಯಾಕೆ? ಅದರಿಂದ ಅವ್ರು ಆಟ ಆಡ್ಬೋದು. ಯಾವ್ದೋ ಒಂದ್ ಬೈ ಟ್ಯಾಕ್ಸಿ ಏನೋ ಆ ಅವನ್ ಬಿದ್ದ ಸತ್ತ ಏನಾದ್ರೂ ಒಂದ್ ಆಯ್ತು, ಆ ಡೇಟಾನ ಒಂದು ಅವರ ಆಪ್ ಮುಖಾಂತರ ಕೆಲಸ ಮಾಡೋದು. ಈಗ ನೀವು ಬರ್ತೀರಾ, ನಿಮ್ಮ ಮೊಬೈಲ್ ನಂಬರ್ ರಿಜಿಸ್ಟ್ರೇಷನ್ ಆಗಿರುತ್ತೆ, ಅದನ್ನ ಡಿಲೀಟ್ ಮಾಡಿದ್ರೆ ಅವನ್ ವರ್ಕರ್ ಅನ್ನೋದೇ ಅವನ ಹತ್ರ ಯಾವ್ದು ಪ್ರೂವ್ ಮಾಡಕ್ ಆಗಲ್ಲ. ಸೊ ಇಂಥ ಈ ನಾಟಕಗಳು ಮಾಡಕ್ಕೆ ಈ ಕಂಪನಿಗಳು ನಮ್ಮ ಮೇಲೆ ಶೋಷಣೆ ನಡೆಸ್ತಿದೆ.
ಸೊ ಈ ವೇದಿಕೆ ಮುಖಾಂತರ ನಾನು ಈ ನಮ್ಮ ವರ್ಕರ್ಸ್ ಪರವಾಗಿ ಒಂದು ಆ, ಈ ಕಂಪನಿಗಳಿಗೆ ನಾನು ಒಂದು ವಾರ್ನಿಂಗ್ ನ ಮಾಡ್ತಿದ್ದೀನಿ, ಮತ್ತೆ ಈ ಮೀಡಿಯಾ ಮುಖಾಂತರ ಒಂದು ಮೆಸೇಜ್ ನ ತಿಳಿಸ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನಮ್ಮ ವರ್ಕರ್ಸ್ ಜೊತೆಗೆ ನಾವಿದ್ದೀವಿ. ಸೊ ವರ್ಕರ್ಸ್ ಕೂಡ ನಿಮ್ಮಲ್ಲಿ ನಾನು ಮಾಡ್ಕೊಂತಿರೋ ಒಂದು ಮನವಿ ಏನಂದ್ರೆ, ಸಾಧ್ಯವಾದಷ್ಟು ನೀವು ಆ ಯೂನಿಯನ್ಗಳ ಜೊತೆಗೆ ಸೇರಿ ಕೈ ಜೋಡಿಸಿ ನೀವು ಒಗ್ಗಟ್ಟಾಗಿದ್ರೇನೆ ನಿಮ್ಮ ಆ, ಒಂದು ಏನೇ ಕಷ್ಟ ಬಂದ್ರು ನೀವು ಅದನ್ನ ನೀವು ಹೋರಾಟ ಮಾಡಿ ನೀವು ಪಡ್ಕೊಬೋದು. ಆದ್ರೆ ನೀವು ಒಗ್ಗಟ್ಟಾಗಿಲ್ಲ, ನೀವು ಆ ಈ ಕಂಪನಿಗಳು ಏನಿದೆ ಅವರು ತೋರಿಸುವಂತ ಕೆಲಸಗಳಲ್ಲಿ ಮತ್ತೆ ನಿಮ್ಗೆ ಆ, ಕೆಲವೊಂದು ಬೆನಿಫಿಟ್ಸ್ ನ ತೋರಿಸಿ ನಿಮ್ಮ ಒಗ್ಗಟ್ಟಾಗಕ್ ಬಿಡಲ್ಲ. ಸೊ ಅಂತ ಒಂದ್ ಕೆಲಸ ಮಾಡಬಾರ್ದು. ತಾವುಗಳು ಅಷ್ಟೇ ಯೂನಿಯನ್ಗಳ ಜೊತೆಗೆ ಸೇರಿ ಒಗ್ಗಟ್ಟಾಗಿರಿ. ಸೊ ನಾವು ಒಗ್ಗಟ್ಟಾಗಿದ್ರೇನೆ ನಮ್ಮ ಹಕ್ಕನ್ನ ನಾವು ಪಡ್ಕೊಬೋದು. ಮತ್ತೆ ಹಾಗೆ ಎಲ್ಲಾ ಕಂಪನಿಗಳಿಗೂ ಓಲಾ, ಊಬರ್, ಸ್ವಿಗ್ಗಿ, ಝೊಮ್ಯಾಟೊ ಯಾವುದೇ ಆಗಿರ್ಲಿ, ಇವ್ರಿಗೆ ಒಂದು ಒಂದು ವಾರ್ನಿಂಗ್ ಅಂತಾನೆ ಹೇಳ ಹೇಳೋಣ. ಇನ್ಮೇಲೆ ಯಾವುದೇ ಒಂದು ಅರ್ಬನ್ ಕಂಪ್ನಿ ವರ್ಕರ್ಗಾಗ್ಲಿ, ಸ್ವಿಗ್ಗಿ ಝೊಮ್ಯಾಟೊ ಹುಡುಗರಿಗಾಗ್ಲಿ I D block ಮಾಡಿದ್ರೆ ಖಂಡಿತ ನಿಮ್ಮ ವಿರುದ್ಧ ನೀವು ಯಾವುದೇ ಒಂದು ಆ, ಹಬ್ಬಲ್ಲಿರ್ಲಿ, ಯಾವುದೇ ಒಂದು ಇದ್ರಲ್ಲಿರ್ಲಿ, ನೀವು ನಾವು ಬಂದು ನಿಮ್ಮ ವಿರುದ್ಧ ನಾವು ಹೋರಾಟ ಮಾಡೇ ಮಾಡ್ತೀವಿ. ಮತ್ತೆ ಈ ವೇದಿಕೆಯಲ್ಲಿ ನಮಗೆ ಒಂದು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿದೆ ನಮ್ಮ ಡಬ್ಲ್ಯೂ ಪಿ ಸಿ ಮತ್ತೆ ತಂಡಕ್ಕೆ ಧನ್ಯವಾದ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದ.